ಆಚಾರ್ಯಜಿ, ಇತ್ತೀಚೆಗೆ ಕೆಲವರು ಹೇಳ್ತಾ ಇರೋದನ್ನ ಕೇಳ್ತಿದ್ದೆ ಮತ್ತು ಯೂಟ್ಯೂಬ್ ಕಾಮೆಂಟ್ಸ್ನಲ್ಲಿಯೂ ಓದ್ತಾ ಇದ್ದೆ. ಈಗ ಗೀತೆ ಇತ್ಯಾದಿಗಳ ಅಗತ್ಯವೇನಿದೆ? ಸಂವಿಧಾನವೇ ಈ ಕಾಲದ ಗೀತೆ ಅಂತ ಹೇಳಲಾಗತ್ತೆ. ಈ ಬಗ್ಗೆ ನೀವು ಏನಾದ್ರೂ?
ನೂರಕ್ಕಿಂತ ಹೆಚ್ಚು ಬಾರಿ ಸಂವಿಧಾನವನ್ನ ತಿದ್ದುಪಡಿ ಮಾಡಲಾಗಿದೆ. ಸಂವಿಧಾನದಲ್ಲಿ ಈಗಾಗಲೇ ನೂರಕ್ಕೂ ಹೆಚ್ಚು ತಿದ್ದುಪಡಿಗಳಾಗಿವೆ. ಗೀತೆಯಲ್ಲಿ ಎಷ್ಟಾಗಿವೆ? ಸ್ವಾಮಿ, ಹಾಗಾದ್ರೆ ಗೀತೆಯಲ್ಲಿ ತಿದ್ದುಪಡಿಗಳನ್ನ ಯಾಕೆ ಮಾಡಲಿಲ್ಲ? ಇತ್ತೀಚೆಗೆ ಇದು ಜೋರಾಗಿ ಕೇಳಿ ಬರ್ತಾ ಇದೆ. ಬೈಬಲ್, ಕುರಾನ್, ಗೀತೆ ಏನೇ ಬರಲಿ, ನಮ್ಮ ಧರ್ಮ ಮಾತ್ರ ಸಂವಿಧಾನವೇ ಇರಲಿ ಅಂತೆಲ್ಲ ಹೇಳಲಾಗ್ತಿದೆ. ಇವರೆಲ್ಲ ಎಂಥ ಮೂರ್ಖರು! ಇದನ್ನೆಲ್ಲ ಮಾತನಾಡೋದರ ಅರ್ಥವೇನಂದ್ರೆ ನಿಮಗೆ ಗೀತೆಯೂ ಗೊತ್ತಿಲ್ಲ, ಸಂವಿಧಾನವೂ ಗೊತ್ತಿಲ್ಲ. ಗೀತೆಯನ್ನು ಬಿಟ್ಬಿಡಿ, ಸಂವಿಧಾನವೂ ಗೊತ್ತಿಲ್ಲ. ಸಂವಿಧಾನದ ಬಗ್ಗೆ ಸ್ವಲ್ಪ ಆದ್ರೂ ಅರಿವಿದ್ರೆ ಸಂವಿಧಾನವೇ ಇಂದಿನ ಧರ್ಮಶಾಸ್ತ್ರವಿರಬೇಕಾದ್ರೆ ಗೀತೆ ಯಾಕೆ ಬೇಕು ಅಂತ ನೀವು ಕೇಳ್ತಿರ್ಲಿಲ್ಲ. ಒಮ್ಮೆ ಸರಳ ಬಹುಮತದ ಮೂಲಕ, ಮತ್ತೊಮ್ಮೆ ಟೂ ಥರ್ಡ್ ಮೆಜಾರಿಟಿಯಿಂದ ಸಂವಿಧಾನವನ್ನ ಬದಲಾಯಿಸಿ ಬಿಡ್ತಾರೆ. ಗೀತೆಯನ್ನ ಬದಲಾಯಿಸಲಾಗತ್ತಾ? ಕೇಶವಾನಂದ್ ಭಾರತಿ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ಹೇಳಿದ್ದೇನೆಂದ್ರೆ, ಸಂವಿಧಾನದ ಬೇಸಿಕ್ ಸ್ಟ್ರಕ್ಚರ್ ಬಿಟ್ಟರೆ ಇತರ ಎಲ್ಲವನ್ನೂ ಬದಲಾಯಿಸಬಹುದು ಅಂತ. ಅದೆಷ್ಟು ವಿಷಯಗಳನ್ನ ಬದಲಾಯಿಸಬಹುದು, ಅದನ್ನು ಮಾತ್ರ ಬದಲಾಯಿಸೋಕೆ ಸಾಧ್ಯವಿಲ್ಲ. ಯಾಕೆ ಬದಲಾಯಿಸಬಹುದಂದ್ರೆ ನಾವೇ ಅದನ್ನ ನಿರ್ಮಿಸಿದ್ದು, ಹಾಗಾಗಿ ನಾವು ಬದಲಾಯಿಸಬಹುದು. ನೀವು ನಿಮ್ಮ ಮನಸ್ಸಿನಿಂದ ಪರಿಸ್ಥಿತಿಗಳನ್ನು ನೋಡಿ ಅದನ್ನ ನಿರ್ಮಿಸಿದ್ರಿ, ನೀವೇ ರೂಪಿಸಿದ್ದರಿಂದ ನೀವು ಬದಲಾಯಿಸಬಹುದು ಕೂಡ. ನಿಮಗೆ ಬದಲಾಯಿಸೋದಕ್ಕೆ ಸಾಧ್ಯವಿಲ್ಲ ಅಂದ್ರೆ ಇದು ಸಂವಿಧಾನವು ದಬ್ಬಾಳಿಕೆ ಮಾಡ್ತಿದೆ ಅಂತಾಗಲ್ವಾ? ಯಾಕಂದ್ರೆ ಬೇರೆ ಯಾರೋ ರಚಿಸಿದ ಸಂವಿಧಾನವನ್ನ ನೀವು ಅನುಭವಿಸಬೇಕಾಗ್ತಿದೆ. ಜೀವನ ನಮ್ಮದು ಅಂದ್ಮೇಲೆ ಸಂವಿಧಾನವು ನಮ್ಮದೇ ಆಗಬೇಕಲ್ವಾ? ಅವರು ತಮ್ಮ ಬುದ್ಧಿಯಿಂದ ಮಾಡಿದ್ರು. ಆದರೆ ನಾವ್ಯಾಕೆ ಅವರನ್ನ ಅಥಾರಿಟಿ ಅಂತ ಒಪ್ಕೊಳ್ಬೇಕು? ಮತ್ತು ಯಾರನ್ನೋ ಅಥಾರಿಟಿ ಅಂತ ಒಪ್ಕೊಳ್ಬೇಕಾದ್ರೆ ಅದು ಒಂದ್ ರೀತಿ ಗುಲಾಮಗಿರಿನೇ ತಾನೆ? ಬ್ರಿಟಿಷರು ಕಾನೂನುಗಳನ್ನ ಚಲಾಯಿಸಿದರೆ ತಪ್ಪು ಅಂತೀವಿ, ಅವು ನಾವು ಮಾಡಿದ್ದಲ್ಲ ಅಂತೀವಿ.
ಆದರೆ ಎಪ್ಪತ್ತು ವರ್ಷಗಳ ಹಿಂದಿನ ನಿಯಮಗಳನ್ನ ಹೇಗೆ ಸರಿ ಅನ್ನೋಕಾಗತ್ತೆ? ಅವು ಕೂಡ ನಾವು ಮಾಡಿದ್ದಲ್ಲ ಅಲ್ವಾ? ಇದೇ ವ್ಯತ್ಯಾಸ ಸಂವಿಧಾನ ಮತ್ತು ಗೀತೆಯಲ್ಲಿ. ಸಂವಿಧಾನವನ್ನ ರಚಿಸಿರುವುದು ಮನುಷ್ಯ. ಅದನ್ನ ಬದಲಾಯಿಸಬಹುದು, ಬದಲಾಯಿಸಲಾಗತ್ತೆ, ಬದಲಾಯಿಸಲೇಬೇಕು. ಮೇಲಾಗಿ ಸಂವಿಧಾನದ ಉದ್ದೇಶ ಸಮಾಜವನ್ನು ನಡೆಸುವುದು. ಸಂವಿಧಾನದಲ್ಲಿ ಎಲ್ಲೂ ಕೂಡ ನಾನು ಎಂಬ ಪದ ಬಳಕೆಯಾಗಿಲ್ಲ. ಸಂವಿಧಾನವು ನಿಮ್ಮ ಅಂತರಂಗದ ಬಗ್ಗೆ ಮಾತನಾಡೋದಿಲ್ಲ. ಸಂವಿಧಾನಕ್ಕೆ ಬೇಕಾಗಿರೋದು ಈ ದೇಶ ಸುಸೂತ್ರವಾಗಿ ನಡೀತಾ ಇರಲಿ ಅನ್ನೋದಷ್ಟೇ. ಆದರೆ ನೀವು ದೇಶ ಅಲ್ವಲ್ಲ, ನೀವು ಬದುಕೋದು ನಿಮ್ಮ ಮನಸ್ಸಿನಲ್ಲಿ. ಮನಸ್ಸು ಹೇಗಿರಬೇಕು ಅನ್ನೋದನ್ನ ಸಂವಿಧಾನ ಹೇಳಿಕೊಡೋದಿಲ್ಲ, ಗೀತೆ ಹೇಳಿಕೊಡತ್ತೆ. ಸಂವಿಧಾನ ಮತ್ತು ಗೀತೆಯ ನಡುವೆ ಇದೆಂಥ ಹೋಲಿಕೆ ಸ್ವಾಮಿ? ಸಂವಿಧಾನ ಮತ್ತು ಗೀತೆ ಹೇಗೆ ಒಂದೇ ಆಗೋಕ್ ಸಾಧ್ಯ? ಎಂಥ ಮೂರ್ಖತನ ಇದು! ಸಂವಿಧಾನವಿರೋದು ದೇಶಕ್ಕೋಸ್ಕರ, ಆದರೆ ಗೀತೆಯಿಂದ ರಾಷ್ಟ್ರ ನಿರ್ಮಾಣವಾಗತ್ತೆ. ಈ ವ್ಯತ್ಯಾಸವನ್ನ ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಳಿ. ದೇಶ ರಾಜಕೀಯಕ್ಕೆ ಸಂಬಂಧಿಸಿದ್ದು. ದೇಶ ಇಲ್ಲದಿದ್ರೂ ಕೂಡ ರಾಷ್ಟ್ರ ನಾಶವಾಗಲಾರದು. ಭಾರತ ರಾಷ್ಟ್ರವು ದೇಶದ ಮೇಲೆ ಅವಲಂಬಿತವಲ್ಲ. ಭಾರತ ದೇಶ ಇಲ್ಲದೇ ಇದ್ದಾಗ್ಲೂ, ರಾಜಕೀಯವಾಗಿ ವಿಭಜಿತವಾಗಿದ್ದಾಗ್ಲೂ ಅಥವಾ ಪರಾಧೀನವಾಗಿದ್ದಾಗ್ಲೂ ಕೂಡ ಭಾರತ ರಾಷ್ಟ್ರವಾಗಿತ್ತು. ದೇಶ ಹುಟ್ಕೊಂಡಿರೋದು ತೀರಾ ಇತ್ತೀಚೆಗೆ ನಲವತ್ತೇಳರಲ್ಲಿ. ರಾಷ್ಟ್ರ ತುಂಬಾ ಹಳೆಯದು, ಯಾಕಂದ್ರೆ ಭಾರತ ರಾಷ್ಟ್ರದ ಆಧಾರವೇ ಗೀತೆ, ವೇದಾಂತ. ಅದಕ್ಕೋಸ್ಕರ ನಾವು ರಾಷ್ಟ್ರಪತಿ ಅಂತ ಹೇಳ್ತೀವಲ್ಲ, ಅದು ನನಗೆ ತುಂಬಾ ವಿಚಿತ್ರ ಅನ್ಸತ್ತೆ. ಒಬ್ಬ ವ್ಯಕ್ತಿ ಹೇಗ್ತಾನೆ ರಾಷ್ಟ್ರಪತಿ ಆಗಬಹುದು? ನಿಜವಾದ ರಾಷ್ಟ್ರಪತಿ ಅಂದ್ರೆ ಯಾರಾಗಬೇಕು? ಕೃಷ್ಣ, ಉಪನಿಷತ್ತಿನ ಋಷಿಗಳು, ವೇದಗಳು, ವೇದಾಂತ ಆಗಬೇಕು. ಆದರೆ ದುಃಖದಿಂದ ಹೇಳ್ಬೇಕಾಗ್ತಿದೆ, ಎಂಥ ದೇಶವನ್ನ ನಿರ್ಮಿಸಲಾಗಿದೆ ಅಂದ್ರೆ ಇವತ್ತಿಗೂ ದೇಶ ಸರಿಯಾಗಿ ತನ್ನ ಕಾಲ ಮೇಲೆ ನಿಲ್ಲೋಕಾಗ್ತಿಲ್ಲ. ನಮ್ಮ ಜೊತೆಯಲ್ಲೇ ಸ್ವಾತಂತ್ರ್ಯ ಪಡೆದ ದೇಶಗಳು, ನಮ್ಮ ನಂತರ ಸ್ವಾತಂತ್ರ್ಯ ಪಡೆದ ದೇಶಗಳು ಎಲ್ಲ ಕ್ಷೇತ್ರಗಳಲ್ಲೂ ನಮಗಿಂತ ಮುಂದೆ ಹೋಗಿಬಿಟ್ವು. ಎಲ್ಲಕ್ಕಿಂತ ಮೊದಲು ಬರೋದು ವ್ಯಕ್ತಿ. ವ್ಯಕ್ತಿಯಿಂದ ಸಮಾಜ ನಿರ್ಮಾಣವಾಗತ್ತೆ. ಯಾವ ಗ್ರಂಥ ವ್ಯಕ್ತಿಯ ಕುರಿತಾಗಿ ಮಾತನಾಡುತ್ತೋ ಅದು ಅತ್ಯುನ್ನತವಾಗಿರತ್ತೆ. ಸಂವಿಧಾನ ನಿಮಗೆ ಪ್ರೀತಿಯನ್ನ ಕಲಿಸೋದಿಲ್ಲ. ಸಂವಿಧಾನದಲ್ಲಿ ಲವ್ ಅನ್ನೋ ಶಬ್ದ ಎಷ್ಟು ಸಲ ಬರುತ್ತೆ ಹೇಳಿ? ಎಷ್ಟು ಸಲ ಬರುತ್ತೆ? ನೀನು ಸಂವಿಧಾನದ ಮೇಲೆಯೇ ನಡೀತಾ ಇದ್ರೆ ಪ್ರೀತಿಯನ್ನ ಎಲ್ಲಿಂದ ಕಲಿತೀರಿ? ಗೀತೆ ನಿಮಗೆ ಪ್ರೀತಿಯನ್ನ ಕಲಿಸತ್ತೆ.
ಸಂವಿಧಾನಕ್ಕೆ ಅದರದ್ದೇ ಆದ ಒಂದು ಲೆವೆಲ್ ಇದೆ. ಅದರ ಮಟ್ಟದಲ್ಲಿ ಅದು ತುಂಬಾ ಚೆನ್ನಾಗಿರಬಹುದು ಅಥವಾ ತುಂಬಾ ಕೆಟ್ಟದಾಗಿಯೂ ಇರಬಹುದು. ಗೀತೆಯ ಲೆವೆಲ್ಲೇ ಬೇರೆ. ಸಂವಿಧಾನ ಎಷ್ಟೇ ಚೆನ್ನಾಗಿರಲಿ, ಅದು ಗೀತೆಯ ಮಟ್ಟಕ್ಕೆ ಬರಲಾರದು. ವ್ಯತ್ಯಾಸ ಅರ್ಥವಾಗ್ತಾ ಇದೆಯಾ? ಎರಡರಲ್ಲೂ ಡೈಮೆನ್ಷನಲ್ ವ್ಯತ್ಯಾಸವಿದೆ. ಯಾವುದೋ ಒಂದು ವಸ್ತುವನ್ನ ಕಟ್ಟಡದ ಮೊದಲನೇ ಮಹಡಿಯ ಮೇಲೆ ಇಡಲಾಗಿದೆ, ಇನ್ನೊಂದನ್ನ ಹತ್ತನೇ ಮಹಡಿಯ ಮೇಲೆ ಇಡಲಾಗಿದೆ. ಈಗ ಮೊದಲನೇ ಮಹಡಿಯಲ್ಲಿರೋ ವಸ್ತುವನ್ನ ಅದರ ಸೀಲಿಂಗ್ ತನಕ ಎತ್ತಿದ್ರೂ ಎಷ್ಟು ಎತ್ತರವಾಗತ್ತೆ? ಅದು ಎರಡನೇ ಮಹಡಿಯನ್ನು ತಲುಪಲ್ಲ. ಯಾಕಂದ್ರೆ ಅದು ಮೊದಲನೆಯ ಮಹಡಿಗೆ ಸೀಮಿತವಾಗಿದೆ. ಹೆಚ್ಚೆಂದ್ರೆ ಆ ಮಹಡಿಯ ಛಾವಣಿವರೆಗೆ ತಲುಪಬಹುದಷ್ಟೇ. ಆದ್ರೆ ಹತ್ತನೇ ಮಹಡಿಯಲ್ಲಿರೋ ಸಂಗತಿಯಲ್ಲಿ ತುಂಬಾ ತಪ್ಪುಗಳಿದ್ರೂ ಸಹ ಅದು ಇರೋದೆಲ್ಲಿ? ಅದು ತುಂಬಾ ಕೆಳಕ್ಕೆ ಬಿದ್ರೂ ಸಹ ಎಲ್ಲಿ ಬೀಳತ್ತೆ? ಹತ್ತನೇ ಮಹಡಿಯ ನೆಲದವರೆಗೆ ಮಾತ್ರ. ಆವಾಗ್ಲೂ ಕೂಡ ಮೊದಲನೇ ಮಹಡಿಯ ವಸ್ತುವಿಗಿಂತ ಎತ್ತರದಲ್ಲೇ ಇರತ್ತೆ. ಭಾರತದ ಸಂವಿಧಾನವನ್ನ ಎಷ್ಟೋ ದೇಶಗಳ ಸಂವಿಧಾನಗಳಿಂದ ಎರವಲು ಪಡ್ಕೊಂಡು ರಚಿಸಲಾಗಿದೆ. ಆದರೆ ಗೀತೆಯನ್ನೇನಾದ್ರೂ ಎರವಲು ಪಡೆಯಲಾಗಿದೆಯಾ? ಮಾತಾಡಿ. ಸತ್ಯ ಅನ್ನೋದು ಮಾತ್ರವೇ ಶಾಶ್ವತ. ಉಳಿದೆಲ್ಲವೂ ಕೂಡ ಬದಲಾವಣೆಗೆ ಒಳಪಡುವಂಥದ್ದು. ಗೀತೆಯನ್ನು ಬದಲಾಯಿಸಲು ಸಾಧ್ಯವಿಲ್ಲ, ಉಳಿದೆಲ್ಲವೂ ಬದಲಾಗತ್ತೆ. ಆದ್ದರಿಂದ ವ್ಯರ್ಥವಾದ ಹೋಲಿಕೆಗಳನ್ನು ಮಾಡಬೇಡಿ. ಸ್ಪಷ್ಟವಾಯ್ತಾ? ಒಮ್ಮೆ ಯಾರೋ ಕೇಳಿದಾಗ ಹೀಗೆ ಹೇಳಿದ್ದೆ, ದೇಶಭಕ್ತಿ ಅನ್ನೋದು ತುಂಬಾ ಚಿಕ್ಕ ವಿಚಾರ. ಮಾಡೋದಾದ್ರೆ ರಾಷ್ಟ್ರಭಕ್ತಿಯನ್ನು ಮಾಡಿ. ದೇಶ ಹಾಗೂ ರಾಷ್ಟ್ರದ ನಡುವಿನ ವ್ಯತ್ಯಾಸವನ್ನ ಅರ್ಥ ಮಾಡ್ಕೊಳ್ಳಿ.